ಮುಗಿಸ್ತೇನೆ. ಏನಿದೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅದನ್ನು ನೋಟ್ ಮಾಡಿಕೊಂಡು ಅದ್ರ ಬಗ್ಗೆ ಮೀಟಿಂಗ್ ಕರೀತಾರೆ ಮತ್ತು ಅದನ್ನು ಉತ್ತರ ಕೊಡ್ತಾರೆ. ಈಗ ತಾವೆಲ್ಲ ಅಭಿವೃದ್ಧಿ ಬಗ್ಗೆ, ಬ್ರಿಡ್ಜ್ ಬಗ್ಗೆ, ರಸ್ತೆ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ ತಾವೆಲ್ಲ ಹೇಳಿದ್ದೀರಿ, ಸಂತೋಷ. ಸಮಸ್ಯೆಗಳು ಈಗ ನಾನು ಕೂಡ ಹೇಳ್ದಷ್ಟೇ, ಎಲ್ಲವೂ ಕೂಡ ಅಭಿವೃದ್ಧಿ ಆಗುವ ವಿಚಾರ ಆಗಬೇಕು. ಅದು ನನ್ನ ಲೆಕ್ಕದಲ್ಲಿ ಒಂದು ಸಮಗ್ರ ಅಭಿವೃದ್ಧಿ ಯಾವುದು ಅಂತ ಹೇಳಿದರೆ, ಒಂದು ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಯಾವುದು ಅಂತ ಹೇಳಿದರೆ ಎಷ್ಟು ಬ್ರಿಡ್ಜ್ ಕಟ್ಟಿದ್ದೇವೆ, ಎಷ್ಟು ರೋಡ್ ಕಟ್ಟಿದ್ದೇವೆ, ತೋಡುಗ ನೀರು, ಇದು ಅಲ್ಲ ನನ್ನ ಲೆಕ್ಕದಲ್ಲಿ. ಒಂದು ಕ್ಷೇತ್ರದ ಇಡೀ ಸಂಪೂರ್ಣವಾದ ಅಭಿವೃದ್ಧಿ ಯಾವಾಗ ಕಾಣ್ತ ಅಂತ ಹೇಳಿದರೆ, ಒಂದು ಕ್ಷೇತ್ರದ ಅದು ಮುಖ್ಯ ರಸ್ತೆ ಮತ್ತು ಪೇಟೆಯಲ್ಲಿ ಒಂದು ಮುಸ್ಲಿಂ ಮಕ್ಕಳ ಮಕ್ಕಳು, ಹಿಂದೂ ಮಕ್ಕಳ ಹಿಂದೂ ಸೋದರ ಮಕ್ಕಳು, ಕ್ರಿಶ್ಚಿಯನ್ ಸೋದರ ಮಕ್ಕಳು, ದಲಿತರ ಮಕ್ಕಳು, ಬಡವರ ಮಕ್ಕಳು, ಶ್ರೀಮಂತರ ಮಕ್ಕಳು, ಎಲ್ಲ ಮಕ್ಕಳು ಕೈ ಕೈಗೆ ಹಿಡಿದುಕೊಂಡು ಸಂತೋಷದಿಂದ ನಲಿದಾಡುವ ವಾತಾವರಣ ನಾವು ಯಾವಾಗ ನಿರ್ಮಾಣ ಮಾಡ್ತೇವೋ ಅದು ನಿಜವಾದ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಒಂದು ವಾತಾವರಣ ನಾವು ನಿರ್ಮಾಣ ಮಾಡಬೇಕು. ಅದು ವಾತಾವರಣ ನಿರ್ಮಾಣ ಮಾಡಬೇಕಾದ್ರೆ ಬರೀ ಶಾಸಕರು ಮಾತ್ರ ಅಲ್ಲ, ಪ್ರತಿಯೊಂದು
ಕರಾವಳಿಯಲ್ಲಿ ಹೇಳ್ತಿದ್ದೀರಾ, ಇಡೀ ರಾಜ್ಯಕ್ಕೆ ಹೇಳ್ತಿದ್ದೀರಾ ಸಭಾಧ್ಯಕ್ಷರೇ?
ನನ್ನ ಲೆಕ್ಕದಲ್ಲಿ ಹೇಳಿದೆ ನಾನು. ಒಂದು ಎರಡನೇ ಅಂತೇಳಿ ಅದು ಶಾಸಕರು ಮಾತ್ರ ಪ್ರತಿಯೊಂದು ಮನೆಯಲ್ಲಿ ಕೊಡೋದಕ್ಕೆ ಸಹಕಾರ ಕೊಡಬೇಕು. ಸೋದರತೆ ಮತ್ತು ವಿಶ್ವಾಸ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಶಾಸಕರ ನೇತೃತ್ವವನ್ನು ಅವರವರ ಕ್ಷೇತ್ರದಲ್ಲಿ ಅವರವರು ವಹಿಸ್ಕೊಳ್ಬೇಕು. ಪ್ರತಿಯೊಬ್ಬ ಒಂದು ಹೆಜ್ಜೆ ಮುಂದಿಟ್ಟರೆ ಪ್ರತಿಯೊಬ್ಬ 10 ಹೆಜ್ಜೆ ನಮಗೆ ಜೊತೆಗೂಡಿ ಸೌಹಾರ್ದ ಮತ್ತು ವಿಶ್ವಾಸ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಖಂಡಿತವಾಗಿಯೂ ಬರ್ತಾರೆ. ನಮ್ಮ ಜವಾಬ್ದಾರಿ ಏನು? ನಮ್ಮ ನಮ್ಮ ವ್ಯಾಪ್ತಿಗೆ ಯಾರೇ ದ್ವೇಷ ಭಾಷಣ ಮಾಡಲಿಕ್ಕೆ ಬರ್ತಾರೆ ಅವರಿಗೆ ಅವಕಾಶ ಮಾಡಿ ಕೊಡಬಾರ್ದು. ಯಾವುದೊಂದು ಸಮಸ್ಯೆ ಬಂದಾಗ ನಾವು ಸಮಸ್ಯೆಯನ್ನು ಬಗೆಹರಿಸುವಂತ ಪ್ರತಿನಿಧಿಗೆ ಆಗ್ಬೇಕು ಹೊರತು ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವಂತ ನಮ್ಮಲ್ಲಿ ಇವತ್ತು ವಿಚಾರ ಆಗಬಾರ್ದು. ಇಂತಹ ನಾಯಕತ್ವ ಮುಖಾಂತರ ತಾವು ಹೋದ್ರೆ ಒಂದು ಅತ್ಯುತ್ತಮವಾದ ವಿಶ್ವಾಸ ಬರ್ತವಾದ ಸಮಾಜ, ಅಭಿವೃದ್ಧಿಯ ಕರಾವಳಿ ಪ್ರದೇಶ ಖಂಡಿತ ಬರ್ತಾ ಅಂತ ಹೇಳಿಕೊಂಡು ಎಲ್ಲದಕ್ಕೆ ಸಹಕಾರ ಕೊಡ್ಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸಿ 2 ಬಿಲ್ಗಳಿದೆ,
ಮುಖ್ಯಮಂತ್ರಿ ಉತ್ತರ ನೀವೇ ಕೊಟ್ಬಿಟ್ರಲ್ಲ, ಅಲ್ಲ ಮುಖ್ಯಮಂತ್ರಿ ಉತ್ತರ ನೀವೇ ಕೊಟ್ಬಿಟ್ರಿ ಕರಾವಳಿ ಅವರಿಗೆ.
ಅಂದ್ರೆ ಒಟ್ಟಾರೆ ನಿಮ್ಮ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಎಲ್ಲರೂ ವಿಶ್ವಾಸದಿಂದ ಬದುಕೋಣ, ಅಭಿವೃದ್ಧಿಗೆ ಸರ್ಕಾರ ಹಣ ಕೊಡಲ್ಲ, ಇಷ್ಟನ್ನೇ ವಿಶ್ವಾಸದಿಂದ ಇರೋಣ ಅಂತ ಅಷ್ಟೇ.
ಆಟೋಮೆಟಿಕ್ ಆಗ್ತದೆ.
ಸೌಹಾರ್ದವಾಗಿ ಹೋಗಿ
ನಿಮ್ದು
ಓಕೆ,
ಕೈ ಕೈ
ವಿಶ್ವಾಸದಿಂದ ಇರ್ಲಿಕ್ಕೆ ಯಾರು ನಾವೇನ್ ಬೇಡ ಅಂತ ಹೇಳಿದಿವ? ಎಲ್ಲರೂ ವಿಶ್ವಾಸದಿಂದ ಇರೋದು.
ಅದನ್ನ ನಾನು ಹೇಳ್ಬೇಕಾದ್ರೆ ಹೇಳುವಂಥದ್ದೇ.
ಇದ್ರ ಹಿನ್ನೆಲೆಯಲ್ಲಿ ಒಂದು ಪ್ಯಾಕೇಜ್ ಅನ್ನ ಕೊಡಬೇಕು, ಇಡೀ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತೇಳಿ ಇಷ್ಟು ಭಾಷಣ ಮಾಡಿದ್ದು.
ಓಕೆ,
ಸಾಮರಸ್ಯದಿಂದ ಬದುಕಬೇಕು ಅಂತ ಹೇಳಲಿಕ್ಕೆ ನಮಗ್ ಗೊತ್ತಿಲ್ವಾ? ಸಾಮರಸ್ಯದಲ್ಲೇ ಇರೋದು ನಾವು.
ಆಯ್ತು ಅವರು ಎಸ್,
ನಿಮ್ಮನ್ನ ಅಧ್ಯಕ್ಷರಾಗಿ ಒಪ್ಕೊಂಡಿರೋದ್ರಿಂದ ಸಾಮರಸ್ಯ ಅಲ್ಲೇನು?
ಅದನ್ನ ನಾನು ಹೇಳ್ದೆ, ಎಲ್ಲ ಕಡೆ ಆಗ್ಲಿ ಅದು. ಈಗ ಬಿಲ್ ಒಂದ್ ನಿಮಿಷ, 2 ಬಿಲ್ ಇದೆ. ಮಾನ್ಯ ಸಚಿವರು,
ಅಮೂಲ್ಯವಾದ ಸಮಯ ಕೊಟ್ಟು ಬರೀ ಖಾಲಿ ಪುಟ್ಟಿ ನಂದು ಪೂಜಾ ಪೂಜಾರಯ್ಯ ಅಂತ ಒಂದು ಗಾದೆ ಹೇಳ್ತಾರೆ ಹಳ್ಳಿ ಕಡೆ, ಹಂಗಾಯ್ತು ನಿಮ್ದು.
ಕನ್ನಡ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಬಿಲ್.
ಏನಪ್ಪಾ ಏ ಸುನೀಲ, ಸುನೀಲ ಪುಕ್ಸಾಟೆ ಮಾತಾಡಕ್ ಬಿಟ್ಬಿಟ್ಟು.
2025ನೇ ಸಾಲಿನ ಕರ್ನಾಟಕ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು.